ತ್ರಿವಿಧ ದಾಸೋಹ ನೀಡ್ತಾ ಇರುವ ಪ್ರಸಿದ್ಧ ನಿಡಸೋಶಿಯ ಶ್ರೀ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠದ ಮಹಾರಾಷ್ಟ್ರದ ಮುತ್ನಾಳ್ ಗ್ರಾಮದಲ್ಲಿನ ಶಾಖಾ ಮಠದ ನೂತನ ಗುರುಭವನ ಕಟ್ಟಡದ ಮೇಲ್ಛಾವಣಿಯ ಕಾಂಕ್ರೀಟ್ ಹಾಕುವ ಕಾರ್ಯಕ್ರಮವು ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು.
ಮಂಗಲಂ ನಾದ ಭೇದ ದೂರನಾದ ಗುರುವೇ ಮಂಗಲಂ.
ಮುತ್ನಾಳ್ ಗ್ರಾಮದ ದುರ್ದುಂಡೇಶ್ವರ ಮಠದಲ್ಲಿ ಮಹಿಳೆಯರು ಬುತ್ತಿ ಹೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿಶೇಷ ಪೂಜೆ ಸೇರಿದಂತೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗಿತು. ಗ್ರಾಮದಲ್ಲಿ ಶ್ರೀ ಮಠದ ಸರ್ವ ಭಕ್ತರು ಭಾಗಿಯಾಗಿದ್ದರು. ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮೀಜಿಯವರು ಮಾತನಾಡಿ, ಮುತ್ನಾಳ್ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿ ದೃಷ್ಟಿಯಿಂದ ಭಕ್ತರಿಗೆ ಅನುಕೂಲ ಕಲ್ಪಿಸಿಕೊಡುವ ಹಾಗೂ ಯುವ ಪೀಳಿಗೆಯ ಸಂಸ್ಕಾರ, ಶಿಕ್ಷಣ ಹಾಗೂ ಕೃಷಿಗೆ ಒತ್ತು ಕೊಡುವ ದೃಷ್ಟಿಯಿಂದ ಗುರುಭವನ ನಿರ್ಮಿಸ್ತಾ ಇದ್ದೇವೆ ಎಂದರು.
ಇವತ್ತಿನ ದಿನ ನಮ್ಮ ಮುತ್ನಾಳ ಶ್ರೀ ದುರ್ದುಂಡೇಶ್ವರ ಮಠದಲ್ಲಿ ಗುರುಭವನದ ಸ್ಲ್ಯಾಬ್ ಹಾಕುವಂಥ ಕಾರ್ಯಕ್ರಮ ಇವತ್ತಿಲ್ಲಿ ಮಠದಲ್ಲಿ ನಡೀತಾ ಇದೆ. ನಮ್ಮ ಮುತ್ನಾಳದ ಎಲ್ಲ ಸದ್ಭಕ್ತರು, ತಾಯಂದಿರು ಇವತ್ತು ವಿಶೇಷವಾಗಿ ಬುತ್ತಿಯನ್ನು ತೊಗೊಂಡು ಬಂದಿದ್ದಾರೆ. ಇದು ಮುಖ್ಯವಾಗಿ ಮುತ್ನಾಳ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿಯನ್ನು ಗಮನದಲ್ಲಿಟ್ಟುಕೊಂಡು ಮಕ್ಕಳಿಗೆ ಸಂಸ್ಕಾರ ಕೊಡೋದಿರ್ಬೋದು, ಉದ್ಯೋಗ ಸೃಷ್ಟಿ ಇರ್ಬೋದು, ಶಿಕ್ಷಣ ಇರ್ಬೋದು, ಈ ಎಲ್ಲ ಮತ್ತು ಸಾವಯವ ಕೃಷಿ, ಈ ನಾಲ್ಕು ವಿಭಾಗಗಳನ್ನು ಮುತ್ನಾಳದಲ್ಲಿ ಅನುಷ್ಠಾನ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಗುರುಭವನ ನಾವು ಕಟ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ, ಮುಂದಿನ 4-5 ವರ್ಷಗಳಲ್ಲಿ ಈ ಎಲ್ಲ ವಿಷಯಗಳು ಇಲ್ಲಿ ಅನುಷ್ಠಾನಗೊಳ್ಳಬೇಕು ಅಂತ ಹೇಳಿದರೆ ಒಂದು ಸುಸಜ್ಜಿತವಾದಂಥ ಒಂದು ಕಾರ್ಯಾಲಯ, ಕಚೇರಿ ಮತ್ತು ಬಂದಂಥ ಭಕ್ತರಿಗೆ ಕೂತ್ಕೊಳ್ಳಿಕ್ಕೆ ಜಾಗ, ಬಂದಂಥ ಭಕ್ತರಿಗೆ ಪ್ರಸಾದ ಮಾಡಲಿಕ್ಕೆ ವ್ಯವಸ್ಥೆ ಮತ್ತು ಬಂದಂಥ ಯಾರಾದರೂ ಅತಿಥಿಗಳು ಸ್ವಾಮಿಗಳಿಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಆಗಬೇಕು. ಮತ್ತು ವಾರದಲ್ಲಿ ಒಂದು ದಿವಸ ಸ್ವಾಮೀಜಿಗಳು ಬಂದು ಇಲ್ಲಿ ಉಳ್ಕೊಳ್ಬೇಕನ್ನೋ ದೃಷ್ಟಿಯಿಂದ ಇದನ್ನು ಕಟ್ತಾ ಇದ್ದೀವಿ. ಮುಖ್ಯವಾಗಿ ಇದನ್ನು ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಮುತ್ನಾಳ ಗ್ರಾಮಸ್ಥರು ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಈ ಸಹಕಾರ ಬರುತ್ತೆ ಅಂತ ನಿರೀಕ್ಷೆ ಮಾಡ್ತಾ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ.
ಇನ್ನು ಈ ಸಂದರ್ಭದಲ್ಲಿ ಅನೇಕ ಭಕ್ತರು ಹಾಜರಿದ್ದರು. Sachin Kamble, KNN Kannada news, Hukkeri.